ನಾಡಹಬ್ಬ ದಸರಾ ಜಂಬೂ ಸವಾರಿ ಯಶಸ್ವಿಪೂರ್ಣವಾಗಿ ನಿನ್ನೆ ಕಂಪ್ಲೀಟ್ ಆಗಿದ್ದು, ಇವತ್ತು ಆನೆಗಳಿಗೆ ಹಾಕಿದ್ದಂಥ ಒಡವೆಗಳನ್ನು ತೆಗೆದಿಡ್ತಾ ಇರ್ತಕ್ಕಂಥದ್ದು ಏನು ನಾವು ಗಮನಿಸ್ಬೋದು. ಇವತ್ತು ವಿಶೇಷವಾಗಿ ನಿನ್ನೆ ಆನೆಗಳು ಏನು ಭಾಗವಹಿಸಿದ್ವು, ಆನೆಗಳ ಮುಖವಾಡ ಆಗಿರ್ಬೋದು, ನಾಮಫಲಕ ಆಗಿರ್ಬೋದು, ಎಲ್ಲವನ್ನೂ ಕೂಡ ತೆಗೆದಿಡ್ತಾ ಇರ್ತಕ್ಕಂಥ ಎಲ್ಲ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. Abhimanyu ಮುಖವಾಡ ಆಗಿರ್ಬೋದು, ಅಂದರೆ Abhimanyu ನೇಮ್ ಇರ್ತಕ್ಕಂಥ ಹೆಸರಾಗಿರ್ಬೋದು, ಎಲ್ಲವನ್ನೂ ಕೂಡ ಈಗ ತೆಗೆದು ಇಡ್ತಾ ಇರ್ತಕ್ಕಂಥದ್ದು. ಸದ್ಯ ಈಗ ಮಾವುತರ ಹಾಕೋತಿದ್ದಂಥ ಬಟ್ಟೆಗಳೇನಿದೆ ಆ ಬಟ್ಟೆಗಳನ್ನೆಲ್ಲ ಮಡಚಿ ಮತ್ತೆ ಅರಮನೆಗೆ ವಾಪಸ್ ಕೊಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಆನೆಗೆ ಹೊರಿಸಿದ್ದಂಥ ಏನು ಜೂಲ ಏನಿದೆ, ಜೂಲವನ್ನು ಕೂಡ ಎಲ್ಲವನ್ನೂ ಮಡಚಿಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಸದ್ಯ ಈಗ ಗಮನಿಸ್ಬೋದು, ಆನೆಗಳ ಮೇಲ್ಭಾಗದಲ್ಲಿ ಹಾಕುವಂಥ ಜೂಲ ಏನಿದೆ, ಹಸಿರು, ಕೆಂಪು, ನೀಲಿ, ಅರಿಶಿಣ, ಹೀಗೆ ಬೇರೆ ಬೇರೆ ಬಣ್ಣದ ಜೂಲಗಳೇನಿದೆ ಅದೆಲ್ಲವನ್ನೂ ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಈ ಜೂಲವನ್ನು ಕೂಡ ಮಡಚಿಡ್ತಾ ಇರುವಂಥ ದೃಶ್ಯಗಳನ್ನು ಕಾಣ್ತಾ ಇದ್ದೀವಿ. ಇನ್ನೊಂದು ಆನೆಗಳ ಮೇಲೆ ಒಂದು ಛತ್ರಿಯನ್ನು ಹಿಡಿಯಲಾಗುತ್ತೆ. ಅಂದರೆ ಧಾರ್ಮಿಕ ರೀತಿಯಲ್ಲಿ ಸಾಗುವಂಥ ಛತ್ರಿ ಆನೆಗಳೇನಿದೆ, ಆ ಆನೆಗಳಿಗೆ ಮೇಲೆ ಒಂದು ಛತ್ರಿಯನ್ನು ಹಿಡ್ಕೊಂಡು ಬರ್ತಾರೆ. ಆ ಒಂದು ಛತ್ರಿಯನ್ನು ಕೂಡ ಇಲ್ಲಿ ಮಡಚಿಟ್ಟಿರ್ತಕ್ಕಂಥದ್ದು. ಜೊತೆಗೆ ಮಾವುತರ ಹಾಕೋತಿದ್ದಂಥ ಬಟ್ಟೆಗಳೇನಿದೆ, ಈ ಅಂಬಾರಿ ಹೊತ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆನೆಗಳ ಜೊತೆ ಆ ಏನು ಮಾವುತರಿಗೂ ಕೂಡ ಅದರದೇ ಆದಂಥ ಒಂದು ಬಟ್ಟೆಯನ್ನು ಕೊಡ್ತಾರೆ. ಅಂದರೆ ಮಾವುತರಿಗೆ ಬಟ್ಟೆಯನ್ನು ಕೊಡ್ತಾರೆ. ಆ ಬಟ್ಟೆಯನ್ನು ಕೂಡ ಈಗ ಸದ್ಯ ಮಡಚಿಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ನಿನ್ನೆ ಬಂದಿರತಕ್ಕಂಥ ಆನೆಗಳೆಲ್ಲದರ ಒಡವೆಗಳನ್ನು ಕೂಡ ಮಡಚಿಡ್ತಾ ಇರ್ತಕ್ಕಂಥ, ಅಂದರೆ ಮುಖದ ಮುಖವಾಡ ಹಾಕುವಂಥ ಏನು ಚಿನ್ನದ ಲೇಪನ ಥರ ಇರುತ್ತಲ್ಲ, ಆ ಅದನ್ನು ಮಡಚಿಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರತಿಯೊಂದು ಗಂಡು ಆನೆಗೆ ಬೇರೆ ರೀತಿಯಾದ ಮುಖ ಮುಖವಾಡ ಇರುತ್ತೆ, ಹೆಣ್ಣು ಆನೆಗಳಿಗೆ ಬೇರೆ ರೀತಿಯಾದ ಮುಖವಾಡ ಇರುತ್ತೆ, ಗಂಟೆಗಳಿರುತ್ತೆ, ಅದೇ ಗಂಟೆಯ ಒಂದು ಹಾರ ಇರುತ್ತೆ. ಆ ಹಾರ ಎಲ್ಲವನ್ನೂ ಕೂಡ ಮಡಚಿಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಜೊತೆಗೆ ಆನೆಗಳ ದಂತಕ್ಕೆ ಒಂದು ವಿಶೇಷವಾದಂಥ ಹೊಸ್ತಿರನ್ನು ಹಾಕ್ತಾರೆ. ಅಂದರೆ ಕೊಂಬಿಗೆ ಒಂದು ಚಿನ್ನದ ರೀತಿಯ ಒಂದು ಅಲಂಕೃತವಾದಂಥ ಒಂದು ಕೊಂಬಿನ ಶಾರ್ಪನ್ನು ಹಾಕ್ತಾರೆ. ಅದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದಾಗಿದೆ. ಏನು ದಂತಕ್ಕೆ ಹಾಕ್ತಾರಲ್ಲ ಆ ಒಂದು ಹೊದಿಕೆ ಏನಿದೆ ಅದನ್ನು ಕೂಡ ನಾವಿಲ್ಲಿ ಈಗ ಎತ್ತ ಎತ್ತಿಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದೊಂದು ಆನೆಗಳಿಗೂ ಕೂಡ ಅಂದರೆ ದಂತ ಇರುವಂಥ ಗಂಡಾನೆಗಳಿಗೆ ಬೇರೆ ಬೇರೆ ರೀತಿಯಾದಂಥ ಈ ರೀತಿ ಹೊದಿಕೆಗಳನ್ನ ಇಡಬೇಕಾಗುತ್ತೆ. ಈಗ ಎತ್ತಿಟ್ಟಿದ್ದು Abhimanyuವಿನ ಹೊದಿಕೆ ಆಗಿದೆ. ಅಂದರೆ ಏನು Abhimanyu ಕೊಂಬಿಗೆ ಹಾಕುವಂಥ ಹೊದಿಕೆ ಏನಿದೆ ಅದನ್ನು ಎತ್ತಿಡ್ತಾ ಇರತಕ್ಕಂಥದ್ದು. ಸೊ ಈ ರೀತಿಯಾದ ಬೇರೆ ಬೇರೆ ಏನು ಆನೆಗಳಿಗೆ ಉಪಯೋಗಿಸುವಂಥ, ಆನೆಗಳಿಗೆ ನೆನ್ನೆ ಹಾಕಿದಂಥ ಒಡವೆ ಬಟ್ಟೆಗಳೇನಿದೆ, ಆಮೇಲೆ ಜೊತೆಗೆ ಛತ್ರಿ ಏನಿದೆ ಅದೆಲ್ಲವನ್ನೂ ಕೂಡ ಎತ್ತಿ ಮತ್ತೆ ಅರಮನೆಗೆ ವಾಪಸ್ ಮಾಡ್ತಾ ಇರ್ತಕ್ಕಂಥದ್ದು. ದಸರಾ ಸಂದರ್ಭದಲ್ಲಿ ಮಾತ್ರ ಈ ಒಂದು ಬಟ್ಟೆಗಳಾಗಿರ್ಬೋದು, ಆನೆಗಳ ಆಭರಣಗಳಾಗಿರ್ಬೋದು, ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಬೇರೆ ಸಂದರ್ಭದಲ್ಲಿ ಅರಮನೆಯಲ್ಲೇ ಇರುತ್ತೆ. ಸೊ ಈ ಒಂದು ಆಭರಣಗಳನ್ನು, ಆನೆಗಳಿಗೆ ಹೊದಿಸುವಂಥ ಆಭರಣಗಳನ್ನು ಮತ್ತು ಮಾವುತರ ಬಟ್ಟೆಗಳನ್ನು ಎಲ್ಲವನ್ನೂ ಕೂಡ ಮತ್ತೆ ಅರಮನೆಗೆ ವಾಪಸ್ ಮಾಡ್ತಾ ಇರುವಂಥ ದೃಶ್ಯಗಳನ್ನು ನಾವಿವಾಗ ಸದ್ಯ ವೀಕ್ಷಿಸ್ತಾ ಇದ್ವಿ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ದಸರಾ ಯಶಸ್ವಿಪೂರ್ಣವಾಗಿ ಮುಗಿದಿದ್ದು, ಮುಂದಿನ ದಸರಾದಲ್ಲಿ ಯಾವ ನಿಟ್ಟಿನಲ್ಲಿ ಕೆಲಸಗಳು ಕಾರ್ಯಗಳು ನಡೆಯುತ್ತೆ ಮತ್ತು ನಾಳೆ ಆನೆಗಳು ಏನು ವಾಪಸ್ಸಾಗುವಂಥ ಸಾಧ್ಯತೆ ಇದೆ, ಅಂದರೆ ನಾಳೆ ಹೋಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಈಗ ಬಂದಿರುವಂಥ ದಸರಾ ಆನೆಗಳು ನಾಳೆ ಯಾವ ರೀತಿ ಆನೆಗಳು ವರ್ತಿಸುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.
ನೀನೇ ಕಟ್ಟಿರೋದು ಗಂಟು ಹಾಕಿರೋದು ನೋಡು. ಅಯ್ಯೋ, ಹೆಂಗೆ ಹಾಕಿದ್ಯೋ ಗಂಟು. ಆಯ್ತು ಮೇಡಮ್, ಆಯ್ತು. ಹಾಂ ಹಾಂ ನೋಡು, ಒಂದು ತಕ್ಕೊಳ್ಳಂಗಿರೋ ತಕ್ಕೊಂಬಿಡಿ.
ಇವಾಗ ಮತ್ತೆ ವಾಪಸ್ ಅರಣ್ಯ ಇಲಾಖೆಯ ಇಲಾಖೆಯಿಂದ ಅರಮನೆ ಮಂಡಳಿಗೆ ಕೂಡ ವಾಪಸ್ ಕೊಡ್ತಾ ಇರ್ತಕ್ಕಂಥ ಅದೇ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಪ್ರತಿಯೊಂದು ಆನೆಯ ಮೇಲೂ ಕೂಡ ಆ ಒಂದು ಆನೆಗಳ ನಾಮ ನಾಮ ನಾಮಫಲಕವನ್ನು ಹಾಕಲಾಗಿರುತ್ತೆ. ಆ ಒಂದು ನಾಮಫಲಕಗಳನ್ನ ಸವಾರಿ ವೇಳೆಯಲ್ಲಿ ಈ ಆ ಒಂದು ಎಲ್ಲ ಒಡವೆಗಳನ್ನ ಮತ್ತು ಆನೆಯ ಮೇಲೆ ಬಳಸುವಂತಹ ಅಲಂಕಾರಿಕ ವಸ್ತುಗಳನ್ನ ಆನೆಯ ಮೇಲೆ ಕೂರುವಂತಹ ಮಾವುತರು ಮತ್ತು ಸವಾರಿಗಳು ಕೂಡ ಒಂದು ಏನು ರಾಜ ಪರಂಪರೆಯ
ಇನ್ನೊಂದು ಎತ್ಕೊಳ್ಳೋಣ, ಇನ್ನೊಂದು ಎತ್ಕೊಳ್ಳೋಣ. Okay bro.
ಈ ಥರದ ನೋಡು.
ಕೇಸರಿ ಬಣ್ಣ.
ಅಂದ್ರೆ ಆಟ ಕಷ್ಟ ಮೂಳೆಗೆ ಪೆಟ್ಟು ಹೇಳಿದೀನಿ.
ಆನೆ ಏಕಲವ್ಯ ರಿಯಾಕ್ಷನ್ ಮಾಡುತ್ತೆ ಕಣದು, ನಮ್ದು ರಿಯಾಕ್ಷನ್.